ನಮಸ್ಕಾರ, ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕರ್ನಾಟಕ ಶಾಸನ ಸಭೆ ನಡೆದು ಬಂದ ಹಾದಿ, ಕರ್ನಾಟಕ ಶಾಸನ ಸಭೆಗಳು ಹೇಗೆ ನಡೆದು ಬಂತು ಅನ್ನುವಂಥ ಹಳೆಯ ಕಟ್ಟಡದ ಚಿತ್ರಣವನ್ನು ನಿಮ್ಮ ಗಮನಕ್ಕೆ ತರುವಂತಹ ವಿಶೇಷ ಕಾರ್ಯಕ್ರಮ. ಈ ಹಿಂದೆ ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಇತ್ತು. ಅಲ್ಲಿಂದ ಆರಂಭವಾಗಿ ಕರ್ನಾಟಕ ವಿಧಾನಸಭೆ ವಿಧಾನಸೌಧಕ್ಕೆ ಬಂದಿರತಕ್ಕಂಥದ್ದು. ಆ ಒಂದು ಚಿತ್ರಣಗಳು ಎಷ್ಟೋ ಜನಕ್ಕೆ ಮರೆತು ಹೋಗಿದೆ. ತುಂಬ ಹಳೆಯ ರಾಜಕಾರಣಿಗಳು ಅಥವಾ ಇತಿಹಾಸವನ್ನು ಓದುತ್ತಿರುವಂಥವರು, ಓದ ಬಯಸುವಂಥವರು ಅನೇಕರಿಗೆ ಆ ಕಟ್ಟಡದ ಪರಿಚಯಗಳಿರಬಹುದು. ಆದರೆ ಪ್ರಸ್ತುತ ಅನೇಕರಿಗೆ ನಮ್ಮ ಶಾಸನ ಸಭೆ ಎಲ್ಲಿ ನಡೀತಾ ಇತ್ತು, ಹೇಗೆ ನಡೀತಾ ಇತ್ತು, ಎಲ್ಲಿಂದ ಆರಂಭವಾಗಿದೆ ಅನ್ನುವಂತಹ ಕಟ್ಟಡಗಳ ಪರಿಚಯವೇ ಇಲ್ಲದೇ ಇರತಕ್ಕಂಥದ್ದು. ಆ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಕ್ಕಂಥ ಸಣ್ಣ ಪ್ರಯತ್ನ ಇದು. ಇದಕ್ಕೆ ಜ್ಞಾನಶೇಖರ್ ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ನಾನು ಸಮರ್ಪಣೆಯನ್ನು ಮಾಡ್ತಾ ಒಂದಷ್ಟು ಕಟ್ಟಡಗಳ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ, ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಇವತ್ತೇನು ಡಿ ಸಿ ಕಟ್ಟಡ ಇದೆ ಮೈಸೂರಿನೊಳಗೆ, ಅಲ್ಲಿ ಇತ್ತು. ಅದು ಅವಾಗ ಓಲ್ಡ್ ಪಬ್ಲಿಕ್ ಆಫೀಸ್. ಮೈಸೂರೊಳಗೆ ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಎಂಬತ್ತ ನಾಲ್ಕು ಮತ್ತು ಎಂಬತ್ತು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ಇಪ್ಪತ್ತ ಆರರವರೆಗೆ ಡಿ ಸಿ ಆಫೀಸ್ ಬಿಲ್ಡಿಂಗ್ ಸಾವಿರದ ಎಂಟುನೂರ ತೊಂಬತ್ತು. ಇದನ್ನು ಚೂರು ಗಮನಿಸಿ ನಿಧಾನಕ್ಕೆ, ಯಾಕೆ ಅಂತ ಹೇಳಿದ್ರೆ ಹಳೆಯ ಕಟ್ಟಡಗಳನ್ನು ನೋಡುವಂಥ ಸೌಭಾಗ್ಯ ನಮ್ಮದು. ಹಾಗೆಯೇ ಮೈಸೂರು ರೆಪ್ರೆಸೆಂಟೇಟಿವ್ ಸಭೆ, Representative Assembly was held in nineteen eighty five to ninety three. ಸಾವಿರದ ಎಂಟುನೂರ ಎಂಬತ್ತ ಐದರಿಂದ ತೊಂಬತ್ತ ಮೂರರವರೆಗೆ C Rangacharlu Memorial Hall, Town Hall, Mysuru. ಮೈಸೂರಲ್ಲಿ ಟೌನ್ ಹಾಲ್ ಏನಿದೆ ಅದು ಸಿ ರಂಗಾಚಾರ್ಲು ಮೆಮೋರಿಯಲ್ ಹಾಲ್, ಅಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಐದರಿಂದ ತೊಂಬತ್ತ ಮೂರು ಕಟ್ಟಡವನ್ನು ಗಮನಿಸಿ. ಅದೇ Mysuru Representative Assembly session was held in nineteen twenty seven nineteen forty one, ಮತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೊಂದು ಮತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಜಗನ್ಮೋಹನ ಪ್ಯಾಲೇಸ್ ಮೈಸೂರು. ಇವತ್ತು ಮೈಸೂರಿಗೆ ಹೋದವರೆಲ್ಲರೂ ಕೂಡ ಜಗನ್ಮೋಹನ ಪ್ಯಾಲೇಸನ್ನು ನೋಡ್ತೇವೆ. ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ, ಕರ್ನಾಟಕದ ಶಾಸನ ಸಭೆಗಳು ಈ ಹಿಂದೆ ಏನು ಮೈಸೂರು ಪ್ರತಿನಿಧಿ ಸಭೆ ಇತ್ತು, ಅದು ಅಲ್ಲಿ ನಡೀತಾ ಇದ್ದಂಥ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೆ.
ಅದಾದಮೇಲೆ ಮೈಸೂರು ರೆಪ್ರೆಸೆಂಟೇಟಿವ್ ಸಭೆ ಕೂಡ ನಡೆದಂಥದ್ದು ಸಾವಿರದ ಒಂಬೈನೂರ ನಲವತ್ತೆರಡರಿಂದ ನಲವತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತರವರೆಗೆ ನಡೀತು. K P Puttanna Chetty Hall, Town Hall, Bangalore. ಬಹುತೇಕ ಜನರಿಗೆ town hall town hall town hall ಅಂತೀವಿ ವಿನಃ ಅದು K P Puttanna Chetty hall ಅನ್ನುವಂಥದ್ದು ಬಹಳಷ್ಟು ಜನಕ್ಕೆ ಬಾಯಲ್ಲಿ ಬರೋದಿಲ್ಲ. K P Puttanna Chetty Hall, Town Hall, ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಿಂದ ನಲವತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತರಲ್ಲಿ ಅಲ್ಲಿ ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ ಸೆಷನ್ ನಡೀತು. ಹಾಗೆಯೇ ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿನೇ ಸಾವಿರದ ಒಂಬೈನೂರ ಐವತ್ತೆರಡರ ಐವತ್ತೈದರ ನಡೆದಂಥ ಓಲ್ಡ್ ಪಬ್ಲಿಕ್ ಆಫೀಸ್, ಎಲ್ಲಿದು? ಟ್ರೆಸರಿ ಆಫೀಸ್ ಅಂತ ಏನು ಕರಿತಾ ಇದ್ದೀವಿ, ಖಜಾನೆ ಕಟ್ಟಡ, ಖಜಾನೆ ಇಲಾಖೆಯ ಕಟ್ಟಡ, ಅಲ್ಲಿ ನಡೆದಂಥದ್ದು. ಅದಾದಮೇಲೆ ಮತ್ತೆ Crawford Hall in Mysuru University during nineteen fifty one fifty five ಒಳಗೆ ಆದಂಥದ್ದು ಮೈಸೂರು ಯೂನಿವರ್ಸಿಟಿಲಿರ್ತಕ್ಕಂಥದ್ದು ಈ ಕಟ್ಟಡ. ಒಂದೊಂದೇ ಒಂದೊಂದೇ ನಿಧಾನಕ್ಕೆ ನಾವು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ, ಅದನ್ನು ಗಮನಿಸಿ. ಅದಾದಮೇಲೆ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ, ಕರ್ನಾಟಕ ಶಾಸನ ಸಭೆ ಅಟಾರ ಕಚೇರಿ ಸಾವಿರದ ಐವತ್ತಾರರ ಬೆಂಗಳೂರೊಳಗೆ. ಈಗ ಏನು ಹೈಕೋರ್ಟ್ ಅಂತ ಇದೆ, ಅದು ಅವಾಗ ಅಟಾರ ಕಚೇರಿ ಅಂತ ಇದ್ದರು. ಆ ಅಟಾರ ಕಚೇರಿ ಒಳಗೆ ಸಭೆ ನಡೀತು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಈಗಿನ ಹೈಕೋರ್ಟ್. ಹದಿನೆಂಟು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೊದಲ ಸೆಷನ್ ಆಗಿದ್ದು ಈ ವಿಧಾನಸೌಧದಲ್ಲಿ. ವಿಧಾನಸೌಧವನ್ನು ಎಲ್ಲರೂ ಗಮನಿಸ್ತೇವೆ. Karnataka Legislative Assembly session was held on eighteenth December nineteen fifty six at Vidhana Soudha. First day of the session. ಮೊದಲ ಶಾಸನ ಸಭೆ ನಡೆದಂಥದ್ದು ವಿಧಾನಸಭೆಯೊಳಗೆ, ಅದು ವಿಧಾನಸೌಧದ ಸಭಾಂಗಣ. ಅದಾದ ಮೇಲೆ ಬೆಳಗಾವಿ ಒಳಗೂ ಕೂಡ ಜವಾಹರ್ಲಾಲ್ ಮೆಡಿಕಲ್ ಕಾಲೇಜಲ್ಲಿ ಜೀರಿಗೆ ಹಾಲ್ ಒಳಗೆ ಸೆಷನ್ ಆಗುತ್ತೆ. ಅದು ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರದ ಆರರಲ್ಲಿ ಬೆಳಗಾವಿ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗಬೇಕು ಅಂತ ಹೇಳಿದಾಗ ಬೆಳಗಾವಿಯ Jawaharlal medical college, K L E ಅವರ ಮೆಡಿಕಲ್ ಕಾಲೇಜ್ ಅದು, ಅಲ್ಲಿ ಜೀರಿಗೆ ಹಾಲ್ ಅಂತಿದೆ, ಅಲ್ಲಿ ನಡೀತು. ಅದಾದ ಮೇಲೆ ಮತ್ತೆ ಕರ್ನಾಟಕ ಲೆಜಿಸ್ಲೇಟಿವ್ ಸೆಷನ್ ನಡೆದಂಥದ್ದು ಸುವರ್ಣ ವಿಧಾನಸೌಧದೊಳಗೆ ಕೂಡ ನಡೀತು. ಅದರ ಫೋಟೋವನ್ನು ನೋಡಿ, ಅಲ್ಲಿ ಸುವರ್ಣ ವಿಧಾನಸೌಧ. ಇದಿಷ್ಟು ಕೂಡ ಒಂದು ಕಡೆ ಒಂದು ಅರ್ಥದೊಳಗೆ ಕರ್ನಾಟಕ ಶಾಸನ ಸಭೆ ನಡೆದು ಬಂದಂತಹ ಕಟ್ಟಡಗಳ ಪರಿಚಯ. ಎಷ್ಟೋ ಜನಕ್ಕೆ ಕೇವಲ ವಿಧಾನಸೌಧದ ಪರಿಚಯವಿದೆ, ಎಷ್ಟೋ ಜನಕ್ಕೆ ಬೆಂಗಳೂರಿನಲ್ಲಿರುವ ವಿಧಾನಸೌಧದ ಪರಿಚಯವಿದೆ. ಶಾಸನ ಸಭೆಗಳು ನಡೆದು ಬಂದಂಥ ಕಟ್ಟಡಗಳ ಪರಿಚಯವೇ ಇಲ್ಲ. ಟ್ರೆಜರಿ ಕಚೇರಿ ಇತ್ತು ಗೊತ್ತಿಲ್ಲ, ಅಟಾರ ಕಚೇರಿ ಇತ್ತು ಗೊತ್ತಿಲ್ಲ ಅನ್ನುವಂಥ ಈ ಎಲ್ಲ ಕಟ್ಟಡಗಳನ್ನು ವಿಶೇಷದ ಪರಿಚಯವನ್ನು ಕರ್ನಾಟಕ ಶಾಸನ ಸಭೆ ನಡೆದು ಬಂದಂತಹ ಕಟ್ಟಡಗಳ ಪರಿಚಯವನ್ನು ನಿಮಗೆ ವಿಶೇಷವಾಗಿ suddi mrudanga ಮಾಡಿಕೊಟ್ಟಿದೆ.
ಇನ್ನು ಕೆಲವೇ ದಿವಸಗಳಲ್ಲಿ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ತರ್ತೇನೆ. ಅವರನ್ನು ಇಲ್ಲೇ ಕೂಡಿಸಿ ವಿಧಾನಸೌಧ ಅಷ್ಟೇ ಅಲ್ಲ, ಅನೇಕ ವಿಶೇಷ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕವಾಗಿ ವಿಶೇಷ ಮಾಹಿತಿಗಳನ್ನು ನಾನು ಜ್ಞಾನಶೇಖರ್ ಅವರ ಮೂಲಕ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ವಿಶೇಷ ಸುದ್ದಿಯನ್ನು ಗಮನಿಸಿ, ಮತ್ತೆ ಅನೇಕ ಸುದ್ದಿಗಳನ್ನು, ಅನೇಕ ಮಾಹಿತಿಗಳನ್ನು ಹೊತ್ತು ಬರ್ತೇನೆ. ನಮಸ್ಕಾರ.